ಇದು ಅತ್ಯಂತ ಹೆಚ್ಚು ಎನರ್ಜಿ ಹೊಂದಿರುವ ಯುವಕರು ಮತ್ತು ಯುವತಿಯರಿಗಾಗಿಯೇ ಈ ವಿಡಿಯೋ ಇದೆ. ಅವರ ಕೂದಲು ಕಪ್ಪಾಗಿದೆ, ಕಣ್ಣಿನಲ್ಲಿ ಹೊಳಪು ಇದೆ, ಮುಖದ ಮೇಲೆ ನೆರಿಗೆಗಳಿಲ್ಲ, ಕಣ್ಣಿನ ದೃಷ್ಟಿ ಸರಿ ಇದೆ. ಮನುಷ್ಯ ಜೀವನದ ಅತ್ಯಂತ ಸುಂದರವಾದ ಘಟ್ಟವಿದೆಯಲ್ಲ, ಅದರಲ್ಲಿ ಇಂದು ನೀವಿದ್ದೀರಿ. ಈ ಯೌವನದ ಸಮಯವಿದೆಯಲ್ಲ, ಏನನ್ನ ಬೇಕಾದರೂ ಸಾಧಿಸಬಹುದಾದ ಸಮಯ ಇದು. ಇನ್ನು ಕೆಲವು ವರ್ಷ ಇರುತ್ತದೆ. ನಂತರ ನಿಮ್ಮ ಕೂದಲುಗಳು ಬಿಳಿಯಾಗಲು ಪ್ರಾರಂಭವಾಗುತ್ತದೆ. ನಿಧಾನವಾಗಿ ನಿಮ್ಮ ಸ್ನೇಹಿತರ ಬಳಗ ದೂರವಾಗುತ್ತಾ ಹೋಗುತ್ತದೆ. ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ಬ್ಯುಸಿಯಾಗುತ್ತಾ ಹೋಗುತ್ತಾರೆ. ನಿಮ್ಮ ಯಾವುದೇ ಕನಸಿರಲಿ, ಬಂಗಲೆ ಬೇಕು, ಹೆಸರು, ವಾಹನ, ಹಣ, ಇವುಗಳೆಲ್ಲ ಸಾಕಾರಗೊಳ್ಳಲು ಇದಕ್ಕಿಂತ ಉತ್ತಮ ಸಮಯ ಜೀವನದಲ್ಲಿ ಇನ್ನೊಂದು ಸಿಗುವುದಿಲ್ಲ. ಜಗತ್ತಿನಲ್ಲಿರುವ ಯಾವುದೇ ಮಹಾನ್ ಕೆಲಸಗಳಾಗಲಿ, ಅವೆಲ್ಲವೂ ಇದೇ ವಯಸ್ಸಿನಲ್ಲಿ ಮಾಡಲಾಗಿತ್ತು, ಅಥವಾ ಆ ಮಹಾನ್ ಕೆಲಸದ ಬೀಜವನ್ನ ಇದೇ ವಯಸ್ಸಿನಲ್ಲಿ ನೆಡಲಾಗಿತ್ತು. ಈಗ ನಿಮ್ಮ ತಲೆಯಲ್ಲಿ ಒಂದು ಗುರಿ ಇಲ್ಲವಾದರೆ ಭಗವಂತ ನಿಮಗೆ ಕೊಟ್ಟಿರುವ ಗಿಫ್ಟ್ ಆದ ಈ ಸಮಯವನ್ನು ನೀವು ಹಾಳು ಮಾಡುತ್ತಿದ್ದೀರಿ ಎಂದೇ ಅರ್ಥ. ಇಂದು ನೀವು ಆಲಸ್ಯ ಮಾಡುತ್ತಿದ್ದೀರಿ, ಸಮಯವನ್ನ ಹಾಳು ಮಾಡುತ್ತಿದ್ದೀರಿ. ಬೇಡವಾದ ವಿಷಯಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ವಿವೇಕಾನಂದರು ಹೇಳ್ತಾರೆ, ಯೌವನ ಜೀವನದ ಸರ್ವಶ್ರೇಷ್ಠ ಸಮಯ. ಸಮಯವನ್ನು ಹಾಳು ಮಾಡ್ತಾ ಇದ್ದೀರಿ. ಇಂದು ನೀವು ಮಾಡುವ ಕೆಲಸ ನಿಮ್ಮ ಮುಂಬರುವ ಜೀವನ ಹೇಗಿರುತ್ತದೆ ಎಂಬುದನ್ನು ನಿರ್ಧರಿಸುತ್ತೆ. ಯೌವನದಲ್ಲಿ ಎಷ್ಟು ರಿಸ್ಕ್ ತೆಗೆದುಕೊಳ್ಳುತ್ತೀರೋ ಅಷ್ಟು ರಿಸ್ಕನ್ನು ಮುಂದೆ ಎಂದೂ ಜೀವನದಲ್ಲಿ ತೆಗೆದುಕೊಳ್ಳಲಾರಿರಿ. ಎಷ್ಟು ಸರಿ ಮತ್ತು ತಪ್ಪು ಕೆಲಸಗಳನ್ನು ಈಗ ಮಾಡುತ್ತೀರೋ ಅದನ್ನು ಮುಂದೆ ಎಂದೂ ಮಾಡಲಾಗದು. ಆದರೆ ಇಂದು ಮಾಡುವ ಒಳ್ಳೆಯ ಅಥವಾ ಕೆಟ್ಟ ಕೆಲಸಗಳ ಫಲ ಜೀವನದುದ್ದಕ್ಕೂ ಸಿಗುತ್ತಿರುತ್ತದೆ. You are the creator of your own destiny. ಇಂದು ಎಷ್ಟು ಏಕಾಗ್ರತೆ ಇದೆಯೋ ಅಷ್ಟು ಮುಂದೆ ಯಾವತ್ತೂ ಇರುವುದಿಲ್ಲ. ಮುಂದೆ ಮದುವೆಯಾಗಿ ಮಕ್ಕಳಾದಾಗ ನಿಮ್ಮ ಕನಸಿನ ಕಡೆ ಗಮನ ಹರಿಸಲು ಆಗುತ್ತನ್ರಿ? ಜ್ಞಾನದ ಖಜಾನೆಯ ಏಕಾಗ್ರತೆಯ ಏಕಮಾತ್ರ ಕೀಲಿಕೈ. ಏಕಾಗ್ರತೆ ಇಲ್ಲದಿದ್ದರೆ ನಿಮ್ಮ ಬಳಿ ಜ್ಞಾನ ಬರುವುದಿಲ್ಲ. ನೀವು ಇಂದು ಕಲಿಯುತ್ತಿರುವುದು ಮುಂದಿನ ಜೀವನದಲ್ಲಿ ಅತ್ಯಂತ ಹೆಚ್ಚು ಕೆಲಸಕ್ಕೆ ಬಾರುವ ಜ್ಞಾನವಾಗಿದೆ. ಜೀವನ ಯಾವತ್ತೂ ಏನಾದರೊಂದು ಕಲಿಸುತ್ತಲೇ ಇರುತ್ತದೆ. ಆದರೆ ಇಂದು ಕಲಿತಿರುವ ಜ್ಞಾನದ ಅಡಿಪಾಯ ಮುಂದೆ ಬಹಳ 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 ಕೆಲಸಕ್ಕೆ ಬರುತ್ತದೆ.
ಇಂದು ನೀವು ಹೇಗೆ ನಿಮ್ಮ ಚಾರಿತ್ರ್ಯವನ್ನು ಕಟ್ಟಿಕೊಳ್ಳುತ್ತೀರೋ ಹಾಗೆಯೇ ಜೀವನದುದ್ದಕ್ಕೂ ನಿಮ್ಮ ವ್ಯಕ್ತಿತ್ವ ಇರುತ್ತದೆ. ಇಷ್ಟೆಲ್ಲ ಮಾಡಬಹುದು ಈ ಯೌವನದಲ್ಲಿ. ಇಂದಿನ ಯುವಕರು ಏನು ಮಾಡಬೇಕು ಎಂಬುದೇ ತಿಳಿತಿಲ್ಲ, ಏನು ಮಾಡಲಿ ಅಂತ ಕೇಳ್ತಾರೆ. ನಾನು ಕೊಡುವ ಉತ್ತರ, ಏನು ಮಾಡಬೇಡ, ಸ್ವಲ್ಪ ಸಮಯ ನಿಲ್ಲು. ಜೀವನ ನಿನಗೆ ಏನು ಮಾಡಬೇಕು ಅನ್ನೋದನ್ನು ಕಲಿಸ್ತದೆ. ನಿಮ್ಮ ಯಾವುದೇ ಕನಸಿರಲಿ, ನಿಮ್ಮನ್ನು ನೀವು ಮುಂದಿನ ಜೀವನದಲ್ಲಿ ಎಲ್ಲಿ ಕಾಣಬೇಕು ಎಂದಿದ್ದೀರೋ ಅದನ್ನೆಲ್ಲದನ್ನು ಸಾಕಾರಗೊಳಿಸಲು ಇದಕ್ಕಿಂತ ಉತ್ತಮ ಸಮಯ ಎಂದೂ ಸಿಗೋದಿಲ್ಲ. ಯಾವುದೇ ಫೀಲ್ಡ್ ಇರಲಿ, ಹೇಗೆ ಇರಲಿ, ಅವುಗಳನ್ನು ಒಂದಕ್ಕೊಂದು ಹೋಲಿಕೆ ಮಾಡಲು ಆಗೋದಿಲ್ಲ ರೀ. ಹಾಗಾಗಿ ಯಾವುದೇ ಫೀಲ್ಡ್ ಇರಲಿ, ಜೀವನದುದ್ದಕ್ಕೂ ನೀವು ಇಷ್ಟಪಡುವಂಥ ಫೀಲ್ಡನ್ನು ಆರಿಸಿಕೊಂಡು ಅದಕ್ಕೆ ನಿಮ್ಮ ಪರಿಶ್ರಮ ಸೇರಿಸಿ ಮುನ್ನಡೆಯಿರಿ. ಪ್ರತಿ ಫೀಲ್ಡ್ನಲ್ಲೂ ಮಹಾನ್ ವ್ಯಕ್ತಿಗಳಿದ್ದಾರೆ. ಪ್ರತಿ ಫೀಲ್ಡಲ್ಲಿ ಕೂಡ ನಿಮಗೆ ಹೆಸರು, ಸನ್ಮಾನ, ಹಣ ಇತ್ಯಾದಿ ಎಲ್ಲವನ್ನ ಕೊಡಬಲ್ಲದು ರೀ. ನಿಮ್ಮ ಪ್ಯಾಷನನ್ನು ಕಂಡುಕೊಳ್ಳಿ. ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದಿದ್ದಾರೆ. ನಿಮಗೆ ಅನಾರೋಗ್ಯವಾದಾಗ ನಿದ್ರೆ ಬರದೇ ಇರಬಹುದು, ರಾತ್ರಿ 3 ಗಂಟೆಗೆ ಎಚ್ಚರವಾಗಬಹುದು. ನಿಮ್ಮ ರೋಗ ಅಥವಾ ತೊಂದರೆ ನಿಮ್ಮನ್ನು ನಿದ್ರೆಯಿಂದ ಭಂಗಗೊಳಿಸಬಹುದಾದರೆ ಆ ಹಕ್ಕು ನಿಮ್ಮ ಕನಸಿಗೇಕಿಲ್ಲ? ಒಂದು ಬಾರಿ ನಿಮ್ಮನ್ನು ನೀವೇ ವಿಶ್ವಾಸದಿಂದ ನೋಡಿ, ಒಂದು ಬಾರಿ ನಿಮ್ಮನ್ನು ನೀವೇ ಗೆದ್ದು ನೋಡಿ, ಒಂದು ಬಾರಿ ನಿಮ್ಮ ಹೃದಯದ ಬಡಿತವನ್ನು ಅನುಭವಿಸಿ ನೋಡಿ, ಒಂದು ಬಾರಿ ಯಾವುದಾದರೂ ಗುರಿಯನ್ನು ನಿಮ್ಮದಾಗಿಸಿಕೊಂಡು ನೋಡಿ. ನಿಮಗೆ ನಿಮ್ಮ ಮೇಲೆಯೇ ವಿಶ್ವಾಸವಿಲ್ಲದಿದ್ದಲ್ಲಿ ನೀವು ಭಗವಂತನ ಮೇಲೆ ಕೂಡ ವಿಶ್ವಾಸ ಇಡಬಾರದು. ಏಕೆಂದರೆ ಭಗವಂತ ಕೂಡ ಯಾರು ಅವರನ್ನು ನಂಬುತ್ತಾರೋ ಅವರಿಗೆ ಸಹಾಯ ಮಾಡ್ತಾನೆ. ಯಾರು ನಡೆಯಲು ಉತ್ಸುಕರಾಗಿದ್ದಾರೋ ಭಗವಂತ ಅವರಿಗೆ ದಾರಿ ತೋರಿಸ್ತಾನೆ. ನಿಮಗೆ ವಿಶ್ವಾಸವಿಲ್ಲದಿದ್ದಾಗ ಒಮ್ಮೆ ನನ್ನನ್ನು ಭೇಟಿ ಮಾಡಿ. ನಿಜವಾಗಿಯೂ ಕನಸಿದ್ರೆ ಎದುರುಗಡೆ ಇಟ್ಟ ಚಹಾ ಕೂಡ ಹೇಗೆ ತಣ್ಣಗಾಗುತ್ತದೆ ಎಂದು ನಾನು ಹೇಳ್ತೇನೆ. ಏಕೆಂದರೆ ಚಹಾಕ್ಕಿಂತ ಹೆಚ್ಚು ಶಕ್ತಿ ನಿಮ್ಮ ಕನಸೇ ನಿಮಗೆ ನೀಡುತ್ತದೆ. ಸ್ನೇಹಿತರೆ, ನಿಮ್ಮ ಯೌವನವನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ಜೀವನ ಮುನ್ನಡೆಯಲು ಪ್ರಾರಂಭಿಸಿದಾಗ ವೃದ್ಧಾಪ್ಯ ತಕ್ಷಣ ಬಂದು ಬಿಡುತ್ತದೆ.
ನಿನ್ನೆ ನನ್ನ ಕಣ್ಣೆದುರಿಗಿದ್ದು ಇಂದು ಇಲ್ಲದೇ ಇರುವಂಥ ಬಹಳಷ್ಟು ಜನರನ್ನು ನಾನು ನೋಡಿದ್ದೇನೆ. ಅವರ ಮುಖ, ಧ್ವನಿ ಎಲ್ಲವೂ ನನಗೆ ನೆನಪಿದೆ. ಆದರೆ ಇಂದು ಅವರು ಈ ಲೋಕದಲ್ಲಿಲ್ಲ. ನಿಮ್ಮ ಜೀವನದಲ್ಲೂ ನಿನ್ನೆ ಇದ್ದು ಇಂದು ಇಲ್ಲದೆ ಇರುವವರು ಬಹಳಷ್ಟು ಜನ ಇರಬಹುದು, ಅಥವಾ ಮುಂಬರುವ ದಿನಗಳಲ್ಲಿ ನೀವು ಬಹಳಷ್ಟು ಜನರನ್ನ ಕಳೆದುಕೊಳ್ಳಬಹುದು. ಏಕೆಂದರೆ ಇದು ಸಮಯ ಯಾವಾಗಲೂ ನಡೆಯುತ್ತಲೇ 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 ಇರುತ್ತದೆ. ಜೀವನದ ವೇಗ ಪಡೆದುಕೊಂಡರೆ ಸಮಯ ಸಿಗೋದಿಲ್ಲ. ನಿಮ್ಮ ಸಮಯದ ಬ್ಯಾಲೆನ್ಸ್ ಎಕ್ಸ್ಪೈರ್ ಆಗುವ ಸಮಯ ಕೂಡ ಬರುತ್ತದೆ. ನಮ್ಮೆಲ್ಲರ ಸಾವು ಖಚಿತ ಖಚಿತ. ಅಂದು ನಾವು ಮತ್ತೆ ಈ ಬ್ರಹ್ಮಾಂಡದಲ್ಲಿ ಸೇರಿ ಹೋಗುತ್ತೇವೆ. ಆಗ ನೀವು ಮೇಲಿನಿಂದ ನೋಡುತ್ತಾ ಇದ್ದಾಗ ಕೆಲವರಲ್ಲಿ ಇಡೀ ವಿಶ್ವವೇ ನಿಮ್ಮನ್ನು ಮಿಸ್ ಮಾಡಿಕೊಳ್ಳುತ್ತಿದೆ ಎಂದು ಅನಿಸೋದು ಬೇಡವೇ? ಸಚಿನ್ ತೆಂಡೂಲ್ಕರ್, ಅಬ್ದುಲ್ ಕಲಾಂ, MS Dhoni, Akshay Kumar ಅವರಂತೆ ನಿಮ್ಮ ಹೆಸರು ಕೂಡ ಆಗಬೇಕು ಅಂತ ಅನಿಸೋ ಒಂದು ಸಣ್ಣ ಆಸೆ ಇಲ್ಲವೇ ನಿಮಗೆ? ನೀವು ಈ ಜಗತ್ತನ್ನು ಬಿಟ್ಟು ಹೋದ ನಂತರ ಕೂಡ ನಿಮ್ಮ ಗುರುತು ಇರಬೇಕೆಂಬುದು ನೀವು ಬಯಸುವುದಿಲ್ಲವೇ? ನಿಮ್ಮ ಮನಸ್ಸಿನ ಶಕ್ತಿಯೇ ನಿಮ್ಮ ಜೀವನವಾಗಿದೆ. ನಿಮ್ಮ ಮನಸ್ಸಿನ ದೌರ್ಬಲ್ಯತೆ ನಿಮ್ಮ ಮೃತ್ಯು. ಯಾರು ತನ್ನ ಮನಸ್ಸಿನಲ್ಲಿಯೇ ಸೋತಿದ್ದಾನೋ ಅವನು ಮೃತ್ಯು ಬರುವುದಕ್ಕಿಂತ ಮೊದಲೇ ಸತ್ತು ಹೋಗಿದ್ದಾನೆ ಎಂದರ್ಥ. ಇಂದು ನಿಮ್ಮ ಯಾವ ಅಭ್ಯಾಸದಿಂದ ಸಮಯ ವ್ಯರ್ಥವಾಗುತ್ತಿದೆಯೋ ಆ ಅಭ್ಯಾಸವನ್ನು ಬಿಡುವ ಕಾಲ ಬಂದಿದೆ. ಯಾವ ಕೆಟ್ಟ ವಿಚಾರದಿಂದ ನಿಮ್ಮ ಇಡೀ ದಿನ ಹಾಳಾಗುತ್ತಿದೆಯೋ ಅದನ್ನು ಬಿಡುವ ಸಮಯ ಈಗ ಬಂದಿದೆ. ನೀವು ಕಣ್ಣು ಮುಚ್ಚಿದಾಗ ನಿಮಗೆ ಏನು ಕಾಣಿಸುತ್ತದೆ? ನಿಮಗೆ ಅತ್ಯಂತ ಸಣ್ಣ ಡಾಟ್ಗಳು ಕಾಣಿಸಬಹುದು. ಅವುಗಳನ್ನು ನೀವು ಎಣಿಸಲಾರಿರಿ. ಅವು ಅಸಂಖ್ಯಾತ. ಏಕೆಂದರೆ ನಾವು ಈ ಪ್ರಪಂಚದ ಪ್ರಾಡಕ್ಟ್ ಆಗಿದ್ದೇವೆ ಮತ್ತು ಪ್ರಪಂಚ ಅಸಂಖ್ಯವಾಗಿದೆ. ಇದೇ ರೀತಿಯಲ್ಲಿ ನಮ್ಮ ಸಾಮರ್ಥ್ಯ ಕೂಡ ಅಗಾಧವಾದದ್ದು. ನಾವು ನಮ್ಮ ಸಣ್ಣ ಸಣ್ಣ ಸುಖಗಳಿಗಾಗಿ ಮುಂದುವರಿಯುವುದನ್ನು ಬಿಟ್ಟು ಬಿಡುತ್ತೇವೆ. ಜೀವನದ ಈ ಸಮಯದಲ್ಲಿ ನೀವು ಮೊಬೈಲಲ್ಲಿ 10ಕ್ಕೂ ಹೆಚ್ಚು ಗೇಮ್ಸ್ಗಳನ್ನು ಆಡಿ ಸಮಯವನ್ನು ವ್ಯರ್ಥ ಮಾಡಬಹುದು, ಹೆಂಡ ಕುಡಿಯಬಹುದು, ಪಾರ್ಟಿ ಮಾಡಬಹುದು. ಸಮಯವನ್ನು ವ್ಯರ್ಥ ಮಾಡ್ತಿದ್ದೀರಿ, ವ್ಯರ್ಥ ಮಾಡ್ತಿದ್ದೀರಿ. ಆದರೆ ಜೀವನ ಹಾಳಾಗುತ್ತಿರುವುದು ಯಾರದ್ದು? ಒಮ್ಮೆ ಯೋಚಿಸಿ. ಸದ್ಯಕ್ಕೆ ನಿಮಗೆ ಫೀಲ್ ಆಗದೆ ಇರಬಹುದು, ಆದರೆ ನಿಮ್ಮ ತಂದೆ ತಾಯಿಗೆ ತೊಂದರೆ ಆಗುತ್ತಿರ್ತದಲ್ವಾ? ಅಥವಾ ನೀವು ಅವರ ಕಣ್ಣು ಮುಂದೆಯೇ ಹಾಳಾದಾಗ ಫೀಲ್ ಆಗತ್ತೆ. ನಿಮ್ಮ ಮದುವೆ ಆದಾಗ ನಿಮ್ಮ ಲೈಫ್ ಪಾರ್ಟ್ನರ್ಗೆ ತೊಂದರೆ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಮತ್ತು ಮಕ್ಕಳಿಗೆ ತೊಂದರೆ ಉಂಟಾಗತ್ತೆ. ಈ ಜಗತ್ತಿನೊಂದಿಗೆ ಹಂಚಿಕೊಳ್ಳಬಹುದು, ಜಗತ್ತನ್ನು ಗೈಡ್ ಮಾಡಬಹುದು. ಇಂದು ನೀವು ಇರುವ ಸ್ಥಿತಿಯಲ್ಲಿ ಬಹಳ ಡಿಸ್ಟ್ರಾಕ್ಷನ್ಗಳಿವೆ. ನಿಮ್ಮ ಧ್ಯಾನವನ್ನು ತಪ್ಪಿಸುವ ಬಹಳಷ್ಟು ವಸ್ತು ವಿಷಯಗಳಿವೆ.
ಯಾರು ಏನು ಬೇಕಾದರೂ ಕೇಳದೇ ಇದ್ದರೂ ಗೈಡ್ ಮಾಡುತ್ತಿದ್ದೀರಿ. ನಿಮಗೆ ಯಾವುದು ಸರಿ ಎಂಬುದು ನಿಮಗೆ ಬಿಟ್ಟದ್ದು. ಜೀವನದಲ್ಲಿ ಬೆಳೆಯಲು ಮೊದಲು ನಿಮಗೆ ನಿಮ್ಮ ಆಲೋಚನೆಗಳಲ್ಲಿ ಬೆಳೆಯಬೇಕಾಗುತ್ತದೆ ಮತ್ತು ಅದಕ್ಕಾಗಿ ನೀವು ಯೋಚಿಸಬೇಕು ಮತ್ತು ಕಲಿಯಬೇಕು. ಹೇಗೆ ನೀವು ಜಿಮ್ಗೆ ಹೋಗುತ್ತೀರೋ, ಉತ್ತಮ ಆಹಾರ ತಿನ್ನುತ್ತೀರೋ, ಸ್ನಾನ ಮಾಡುತ್ತೀರೋ, ಸುಂದರವಾಗಿ ಕಾಣಲು ಸ್ವಾಸ್ಥ್ಯವಾಗಿರಿಸಲು ಶ್ರಮ ಪಡುತ್ತೀರೋ, ಅದೇ ರೀತಿ ನೀವು ನಿಮ್ಮ ಆಲೋಚನೆಗಳನ್ನು ಸಹ ಗಟ್ಟಿ ಮಾಡಿಕೊಳ್ಳಬೇಕು. ನಿಮ್ಮ ತಲೆಯಲ್ಲಿ ಕೇವಲ ಧನಾತ್ಮಕವಾದದ್ದನ್ನೇ ತುಂಬಿಕೊಳ್ಳಬೇಕು. ಅದನ್ನು ಫಿಟ್ಟಾಗಿ ಇಟ್ಟುಕೊಳ್ಳಬೇಕು. ದೈಹಿಕವಾಗಿ ಎಲ್ಲರೂ ಫಿಟ್ ಇರಲು ಬಯಸ್ತಾರೆ, ಆದರೆ ಮಾನಸಿಕವಾಗಿ ಹಲವಾರು ರೋಗಗಳನ್ನು ನಾವು ಸಾಕಿದ್ದೇವೆ. ನಮ್ಮನ್ನು ನಾವೇ ದುರ್ಬಲರು ಎಂದುಕೊಳ್ಳುವುದು ಜಗತ್ತಿನ ಅತ್ಯಂತ ಘೋರ ಪಾಪ. ಏಕೆಂದರೆ ನೀವು ನಿಮ್ಮೊಂದಿಗೆ ಅನ್ಯಾಯ ಮಾಡುತ್ತಿದ್ದೀರಿ. ಆತ್ಮಹತ್ಯೆ ಹೇಗೆ ಪಾಪವೋ ಹಾಗೆಯೇ ನಮ್ಮನ್ನು ನಾವೇ ದುರ್ಬಲರು ಎಂದು ಯೋಚಿಸುವುದು ಪಾಪ ಪಾಪ. ತೊಂದರೆಗಳು ಬರುತ್ತವೆ, ಬರುತ್ತಿರುತ್ತವೆ. ಅವು ಜೀವನದ ಒಂದು ಭಾಗ. ಅವುಗಳೇ ಜೀವನವಲ್ಲ ರೀ. ನಿಮ್ಮ ಆಲೋಚನೆಗಳೇ ಜೀವನ. ನಾವು ಬಹಳಷ್ಟು ಜನರನ್ನು ನೋಡಿದ್ದೇನೆ, ನೀವು ನೋಡಿರಬಹುದು. ಅವರು ಪ್ರತಿ ವಿಷಯಕ್ಕೂ ಅಳುತ್ತಾರೆ ಅಳುತ್ತಾರೆ, ಅಯ್ಯೋ ನನ್ನ ಹಣೆ ಬರವೇ ಇಷ್ಟು, ಅದು ಇದು. ಅವರಿಗೆಲ್ಲ ಕಾರಣಗಳಿದೆಯಾ? ನನ್ನ ಹಣೆ ಬರವನ್ನು ದೂಷಿಸುವುದಕ್ಕಿಂತ ದೊಡ್ಡ ಪಾಪಿ ಇದ್ದಾನೆಂದರೆ ನಾನು ನಂಬೋದಿಲ್ಲ ಕಣ್ರಿ. ನನ್ನ ಪ್ರಕಾರ ಆತನೇ ಅತ್ಯಂತ ದೊಡ್ಡ ಪಾಪಿ. ನಕಾರಾತ್ಮಕ ಯೋಚನೆಗಳಿಟ್ಟುಕೊಂಡವನೇ ಈ ಜಗತ್ತಿನ ಬಹುದೊಡ್ಡ ಪಾಪಿ ಅಂತ ನಾನು ಅನ್ಕೊಂಡಿದ್ದೀನಿ. ಏಕೆಂದರೆ ಒಂದಲ್ಲ ಒಂದು ದಿನ ಆತನ ಯೋಚನೆಗಳೇ ಕೆಟ್ಟ ಕೆಲಸಗಳನ್ನು ಮಾಡಿಸುತ್ತದೆ, ಆತನನ್ನು ಮುಂದುವರಿಯಲು ಬಿಡೋದಿಲ್ಲ. ಹಾಗಾಗಿಯೇ ಇಂದಿನ ಈ ಯೌವನದ ಸಮಯವನ್ನು ವರದಾನ ಎಂದು ಪರಿಗಣಿಸಿ ಇದರ ಭರಪೂರ ಲಾಭ ಪಡೆದುಕೊಳ್ಳಿ. ಇಂದು ನೀವು ನೋವುಗಳನ್ನು ಸಹಿಸಿಕೊಳ್ಳುತ್ತೀರಿ. ಇಂದು ಕೇವಲ ನಿಮಗೆ ಮಾನಸಿಕ ನೋವು ಮಾತ್ರ ಆಗಬಹುದು. ಅತ್ಯಂತ ದೊಡ್ಡ ನೋವು ಎಂದರೆ ನಿಮ್ಮ ಹೃದಯದಲ್ಲಾಗುವ ನೋವು, ನಿಮ್ಮ ಪಶ್ಚಾತ್ತಾಪದ ನೋವು. ಹಾಗಾಗಿ ಈಗಲೇ ಪ್ರಾರಂಭಿಸೋಣ, ದೊಡ್ಡದಾಗಿ ಯೋಚಿಸೋಣ, ನಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳೋಣ. ಹೌದು, ಇದು ಸಾಧ್ಯವಿದೆ. ದೇಶದಲ್ಲಿ ನಮ್ಮ ಹೆಸರಲ್ಲಿ, ಜಗತ್ತಿನಲ್ಲಿ ನಮ್ಮ ದೇಶದ ಹೆಸರನ್ನು ಮಾಡಬೇಕಿದೆ. ಜೈ ಹಿಂದ್, ವಂದೇ ಮಾತರಂ.